ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು, ಅದರಿಂದಾಗುವ ಅಪಾಯಗಳ ಬಗ್ಗೆ ಇತರರಿಗೆ ದುರುಪಯೋಗದ ಹಿಡಿತದಿಂದ ಸಮುದಾಯವನ್ನು ನಿರ್ಮಿಸಲು. ಇಡೀ ರಾಜ್ಯದಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇದನ್ನ ಆಚರಿಸಲಾಗ್ತಾ ಇದೆ. ಮುಖ್ಯವಾಗಿ ನಾವು ಸ್ಥಳೀಯ ಇಲ್ಲಿಯ ಪ್ರಾಬ್ಲಮನ್ನು ಫಸ್ಟಿಗೆ ತೆಗೆದುಕೊಳ್ಳೋಣ. ಎಲ್ಲರೂ ಹೇಳಿದ್ರಲ್ಲ, ಎಲ್ಲ ಯುವತಿಯರು ನಮ್ಮ ಈ ಒಂದು ಸಮಾಜದ, ಸಿಂಧನೂರಿನ, ಜಿಲ್ಲೆಯ, ರಾಜ್ಯದ ಎಲ್ಲ ಮುಂದಿನ ಆಸ್ತಿಗಳು ತಾವು. ಆ ಕಾರಣದಿಂದ ನಾವೆಲ್ಲರೂ ಏನಾಗಬೇಕಾಗ್ತದೆ ಅಂದರೆ, ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೋಬೇಕಾಗ್ತದೆ. ಫಸ್ಟಿಗೆ ನಾವು ಚೆನ್ನಾಗಿ ನಮ್ಮನ್ನು ನಾವು ಇನ್ನೊಬ್ಬರು ತೋರಿಸಿ ಅವ್ರು ಹಂಗೆ, ಆ ಸಮಾಜ ಹಂಗಿದೆ, ಆ ವ್ಯವಸ್ಥೆ ಹಂಗಿದೆ ಅನ್ನೋದಕ್ಕಿಂತ ಮೊದಲಿಗೆ ಸ್ವಲ್ಪ ಎಲ್ಲ ಸುಮ್ಮನೆ ಇರ್ತೀರ. ಮಾದಕ ವಸ್ತುಗಳ ಬಗ್ಗೆ ಸವಿಸ್ತರವಾಗಿ ತಮಗೆಲ್ಲ ಗೊತ್ತಿದೆ, ಎಲ್ಲರೂ ತಮಗೆಲ್ಲ ಹೇಳಿದರು. ಮುಖ್ಯವಾಗಿ ನಮ್ಮ ಮಾದಕ ವಸ್ತುಗಳ ಅಡಿಯಲ್ಲಿ ಬೀಡಿ, ಸಿಗರೇಟ್, ತಂಬಾಕು, ಗುಟ್ಕಾ, ಗಾಂಜಾ, ವಿಮಲ್ ಎಲ್ಲ ಹೇಳ್ತಾ ಇದ್ರಲ್ಲ, ವಿಮಲ್, ಅದ್ರ ಜೊತೆಗೆ ಇಲ್ಲಿ ಇತ್ತಿತ್ತಲಾಗಿ ಸ್ವಲ್ಪ ಗಾಂಜಾನು ಕೂಡ ಪ್ರವೇಶ ಮಾಡ್ತಾ ಇದೆ. ಈ ವ್ಯಸನಕ್ಕೆ ಕಾರಣ ಏನು? ಇದಕ್ಕೆಲ್ಲ ಸಾಕಷ್ಟು ಕಾರಣಗಳಿದ್ದಾವೆ. ಕೌಟುಂಬಿಕ ಸಮಸ್ಯೆಗಳಿರ್ಬೋದು, ಕೌಟುಂಬಿಕ ಸಮಸ್ಯೆಗಳಿಂದ ಅಥವಾ ಇತ್ಯಾದಿ ಯಾವುದೇ ಸಮಸ್ಯೆ ಇರಲಿ, ಓದೋದಾಗಲಿ ಅಥವಾ ಅವರ ಉದ್ಯೋಗದಲ್ಲಾಗಲಿ ಅಥವಾ ಬೇರೆ ವ್ಯವಹಾರದಲ್ಲಾಗಲಿ ಏನಾದರೂ ಒತ್ತಡಗಳು ಬಂದರೆ ಅದಕ್ಕೂ ಕೂಡ ಈ ವ್ಯಸನಕ್ಕೆ ದಾಸನಾಗುವ ಸಾಧ್ಯತೆ ಇದೆ. ಜೊತೆಗೆ ಈ ಬಾಲ್ಯಾವಸ್ಥೆಯಲ್ಲಿ ಕೆಲವೊಂದು ದೌರ್ಜನ್ಯಗಳಾಗಿರ್ತವೆ, ಅದು ಕೂಡ ಒಂದು ಕಾರಣ. ಆಮೇಲೆ ನೆಕ್ಸ್ಟ್ is experimental group. ಎಲ್ಲ ಹುಡುಗ ಎಲ್ಲರೂ ಚೆನ್ನಾಗಿರ್ತೀರಿ, ಯಾವುದೋ ಒಂದು ಗ್ರೂಪ್ ಇರ್ತದೆ, ಅವರು ಮೋಜು ಮಸ್ತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ನಾವು ಸದ್ಯಕ್ಕೆ ತೆಗೆದುಕೊಳ್ಳೋಣ, ಮದ್ಯ, ಸಣ್ಣದಾಗಿ ಗಾಂಜಾ ತೊಗೊತಾರೆ, ಇವನು ಅವ್ನಿಗೆ ಆಹ್ವಾನ ಮಾಡ್ತಾರೆ. ಅಥವಾ ಫ್ರೆಂಡ್ಸಲ್ಲಿ ಕೆಟ್ಟ ಗ್ರೂಪೂ ಇದೆ, ಕೆಟ್ಟ ಗ್ರೂಪು ಭಾಳ ಕಡಿಮೆ. ಅದೇ ಏನಂದರೆ ಅದನ್ನು ತಮ್ಮ ಕಡೆ ಹೇಳೋಕ್ಕೆ.